ಆಯುರ್ವೇದದಲ್ಲಿ ಪಾದಗಳಿಗೆ ಎಣ್ಣೆ ಮಸಾಜ್ ಮಾಡುವುದಕ್ಕೆ ಸಾಕಷ್ಟು ಮಹತ್ವವಿದೆ. ಇದಕ್ಕೆ ಪಾದ ಅಭ್ಯಂಗ ಅಂತಲೂ ಸಹ ಕರೀತಾರೆ. ಇದು ಶಕ್ತಿಯ ಹರಿವನ್ನು ಸಕ್ರಿಯಗೊಳಿಸುತ್ತೆ. ವಾತ, ಪಿತ್ತ ಮತ್ತು ಕಫ ಇಂತಹ ದೋಷಗಳನ್ನು ಪರಿಹಾರ ಮಾಡುತ್ತೆ. ರಾತ್ರಿ ಮಲ್ಗಕ್ಕೆ ಮುಂಚೆ ಪಾದಕ್ಕೆ ಎಣ್ಣೆ ಮಸಾಜ್ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಇನ್ನು ಪಾದ ಮಸಾಜ್ ಮಾಡಲಿಕ್ಕೆ ಕೊಬ್ಬರಿ ಎಣ್ಣೆ, ಬಾದಾಮಿ ಎಣ್ಣೆ, ಸಾಸಿವೆ ಎಣ್ಣೆ ಮತ್ತು ಎಳ್ಳೆಣ್ಣೆ ಇದು ತುಂಬ ಉತ್ತಮ. ಪಾದಕ್ಕೆ ಎಣ್ಣೆ ಮಸಾಜ್ ಮಾಡೋದ್ರಿಂದ ನಮ್ಮ ಪಾದದಲ್ಲಿರೋ ಅಕ್ಯುಪ್ರೆಷರ್ ಪಾಯಿಂಟ್ಗಳು ಆಕ್ಟಿವೇಟ್ ಆಗುತ್ತೆ ಮತ್ತು ನಮ್ಮ ದೇಹನ ಸಮತೋಲನದಲ್ಲಿಡೋಕ್ಕೆ ಸಹಾಯ ಮಾಡುತ್ತೆ. ಪಾದಕ್ಕೆ ಮಸಾಜ್ ಮಾಡೋದ್ರಿಂದ ನಮ್ಮ ದೇಹನ ಶಾಂತಿ ಮಾಡುತ್ತೆ ಮತ್ತು ಒಳ್ಳೆ ನಿದ್ರೆ ಬರುತ್ತೆ. ರೆಗ್ಯುಲರ್ ಆಗಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ನರಗಳನ್ನು ಶಾಂತಗೊಳಿಸುತ್ತೆ ಮತ್ತು ಒತ್ತಡ ನಿವಾರಣೆಗೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಜಾಸ್ತಿ ಮಾಡುತ್ತೆ. ಪಾದಗಳಿಗೆ ರೆಗ್ಯುಲರ್ ಆಗಿ ಎಣ್ಣೆ ಹಚ್ಚೋದ್ರಿಂದ ಪಾದಗಳನ್ನು ಮೃದು ಮಾಡುತ್ತೆ, ಪಾದಗಳನ್ನು ಹೈಡ್ರೇಟ್ ಆಗಿಡುತ್ತೆ ಮತ್ತು ಶುಷ್ಕತೆಯನ್ನು ದೂರ ಮಾಡೋಕ್ಕೆ ಸಹಾಯ ಮಾಡುತ್ತೆ. Thank you.